ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಲೋಕಸಭೆ ಚುನಾವಣೆಯ ದಿನಾಂಕವನ್ನು ಚುನಾವಣಾ ಆಯೋಗ ಪ್ರಕಟಿಸಿದ್ದು, ಈಗಾಗಲೇ ಎಲ್ಲ ಕ್ಷೇತ್ರಗಳಲ್ಲೂ ಚುನಾವಣೆಯ ರಂಗು ಏರುತ್ತಿದೆ. ಇನ್ನು shivamogga ಲೋಕಸಭಾ ಕ್ಷೇತ್ರದಲ್ಲಿ Congress ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪರವರ ಪುತ್ರಿ ಡಾಕ್ಟರ್ ರಾಜ್ಕುಮಾರ್ ರವರ ಸೊಸೆ ಹಾಗೂ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ರವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಸ್ಪರ್ಧೆ ಮಾಡುತ್ತಿದ್ದು, ಬಿಜೆಪಿ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪರವರ ಪುತ್ರ ಹಾಲಿ ಸಂಸದ by Raghvendra ಸ್ಪರ್ಧೆಯಲ್ಲಿದ್ದಾರೆ. ಇದರ ನಡುವೆ ಬಿಜೆಪಿ ಪಕ್ಷದ ಹಿರಿಯ ಮುಖಂಡ ಮಾಜಿ ಸಚಿವ ks Eshwarappa ತಮ್ಮ ಮಗನಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಸಿಗದೇ ಇರುವ ಕಾರಣದಿಂದ ಬಿ ಎಸ್ ಯಡಿಯೂರಪ್ಪರವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಜೊತೆಗೆ shivamogga ಲೋಕಸಭಾ ಕ್ಷೇತ್ರದಿಂದ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ತೀರ್ಮಾನ ಮಾಡಿದ್ದು, ಈಗಾಗಲೇ ಕ್ಷೇತ್ರದಲ್ಲಿ ಪ್ರಚಾರ ಪ್ರಾರಂಭ ಮಾಡಿದ್ದಾರೆ. ಮಂಗಳವಾರ ಸಾಗರದ ಸಿಗಂದೂರು ಚೌಡೇಶ್ವರಿ ದೇವಿಯ ದೇವಸ್ಥಾನಕ್ಕೆ ತಮ್ಮ ಪುತ್ರ ಕಾಂತೇಶ್ ಹಾಗೂ ಬೆಂಬಲಿಗರ ಜೊತೆ ಭೇಟಿ ನೀಡಿ ಧರ್ಮದರ್ಶಿ ರಾಮಪ್ಪರವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಂಡರು. ನಂತರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಸಾಗರದ ಬಿಜೆಪಿ ಪಕ್ಷದಿಂದ ನೊಂದ ಮುಖಂಡರ ಮನೆಗಳಿಗೆ ಭೇಟಿ ಮಾಡುವ ಮೂಲಕ ಚುನಾವಣೆಯ ಪ್ರಚಾರ ಮಾಡಿದರು. ಒಟ್ಟಾರೆ shivamogga ಲೋಕಸಭಾ ಕ್ಷೇತ್ರದ ಬಿಎಸ್ವೈ ಕುಟುಂಬವನ್ನು ಕಟ್ಟಿಹಾಕುವ ಕೆಲಸಕ್ಕೆ ಕೆ ಎಸ್ ಈಶ್ವರಪ್ಪರವರು ಮುಂದಾಗಿದ್ದಾರೆ. ಏನೇ ಇರಲಿ, ಚುನಾವಣೆಯ ನಂತರ shivamogga ಲೋಕಸಭೆಯ ಅಧಿಪತಿ ಯಾರು ಆಗುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ನಂತರ ಮಾಧ್ಯಮಗಳೊಂದಿಗೆ ಕೆ ಎಸ್ ಈಶ್ವರಪ್ಪರವರು ಮಾತನಾಡಿದ್ದು ಹೀಗೆ.
ಐಶ್ವರ್ಯ ಪೂಜೆ ಮಾಡಿ ಆಶೀರ್ವಾದ ತಗೊಂಡ್ಬರೋಕ್ಕೋಸ್ಕರ ಹೋಗಿದ್ದೆ. ನಮಗೆ ನಿರೀಕ್ಷೆಗೆ ಮೀರಿ ಆ ಭಾಗದ ಜನರು ಆ ತಾಯಿಯ ಆಶೀರ್ವಾದ ಸಿಕ್ಕಿದೆ. ಅಲ್ಲಿ ಎಲ್ಲರೂ ಕೂಡ ಎಲ್ಲರೂ ಕೂಡ ನಾವೆಲ್ಲರೂ ಈಡಿಗರು, ನೀವೇನು ಚಿಂತೆ ಮಾಡಬೇಡಿ, ನಾವು ನಿಮ್ಮ ಜೊತೆಗಿರ್ತೇವೆ, ನೂರು ನೂರು ಗೆಲ್ಲಿಸ್ತೇವೆ ಅನ್ನೋಂಥ ಮಾತನ್ನ ಆ ಭಾಗದ ಜನರು ಎಲ್ಲ ಸಿಗಂದೂರು ಚೌಡೇಶ್ವರಿ ಭಕ್ತರು ಹೇಳಿದ್ದು ನಿಜಕ್ಕೂ ನಂಗೆ ತುಂಬ ಸಂತೋಷ ಆಗಿದೆ. ನಿನ್ನೆ ದಿನ shivamogga ಜಿಲ್ಲೆಯ ಹನ್ನೆರಡು ಮಠಾಧಿಪತಿಗಳನ್ನು ಭೇಟಿ ಮಾಡಿದೆ ನಾನು. ಎಲ್ಲ ಮಠಾಧಿಪತಿಗಳು ಒಂದೇ ಮಾತು, ನೀವು ಹಿಂದುತ್ವದ ಪರವಾಗಿದ್ದೀರಿ, ನಿಮಗೆ ಜಯ ಖಂಡಿತ ಸಿಗತ್ತೆ, ಯಾವ ಕಾರಣಕ್ಕೂ ಚುನಾವಣೆ ನಿಲ್ಲೋದಕ್ಕೆ ಹಿಂದೇಟು ಹಾಕಬೇಡಿ. ಈ ಒಂದು ಸೂಚನೆಗಳನ್ನೇ ಎಲ್ಲ ಮಠಾಧಿಪತಿಗಳು ಕೊಟ್ಟಿದ್ದಾರೆ. ಆ ಮಠಾಧಿಪತಿಗಳ ಸೂಚನೆ ಪ್ರಕಾರ ನಾನು ಚುನಾವಣೆ ನಿಲ್ತೇನೆ. ನಿರೀಕ್ಷೆಗೆ ಮೀರಿ ಎಲ್ಲ ಭಾಗದ ಜನರು ಕೂಡ ನನಗೆ ಬೆಂಬಲವನ್ನು ಕೊಡ್ತಾರೆ. ತುಂಬ ಸಂತೋಷ. ನಾನೀಗ shivamogga ನಗರ ಅಲ್ಲದೇನೆ shivamogga ಗ್ರಾಮಾಂತರ, ಶಿಕಾರಿಪುರ ಎಲ್ಲ ಕಡೆನೂ ಹೆಚ್ಚಿಗೆ ಓಡಾಟ ಮಾಡಿದ್ದೀನಿ. ಇನ್ನೂ ಸಾಗರದಲ್ಲಿ ಈಗ ಎರಡನೇ ಸಭೆ, ಆದರೆ ಸಿಗಂದೂರು ಚೌಡೇಶ್ವರಿ ಒಂದು ಆಶೀರ್ವಾದ ಪಡಿಬೇಕು ಅಂತ ಹೇಳಿದ್ದು ಒಂದು ವಿಶೇಷ. ಜನತಾ ಪಾರ್ಟಿ ಅಂತಿದ್ದಂಗೆನೆ ನರೇಂದ್ರ ಮೋದಿ ನೆನಪಾಗುತ್ತೆ. ನರೇಂದ್ರ ಮೋದಿಯವರ ಮೊದಲನೇ ಗುರಿ ಕುಟುಂಬ ರಾಜಕಾರಣದಿಂದ ಮುಕ್ತವಾಗಿರ್ಬೇಕು ಅಂತ.
ಆದ್ರೆ ಕೇಂದ್ರದ ಭಾರತೀಯ ಜನತಾ ಪಾರ್ಟಿ ಕುಟುಂಬ ರಾಜಕಾರಣದ ವಿರುದ್ಧ ಹೋರಾಟ ಮಾಡ್ತಾ ಇದೆ. ಅಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ವಿರುದ್ಧ ಹೋರಾಟ ಮಾಡ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ Congress ಸಿನ ಸಂಸ್ಕೃತಿ ಇಲ್ಲಿ ಬೆಳೀತಾ ಇದೆ. ಕುಟುಂಬ ರಾಜಕಾರಣ ಇಲ್ಲಿ ನಡೀತಾ ಇದೆ. ಯಡಿಯೂರಪ್ಪ, ಅವ್ರ ಮಗ ರಾಘವೇಂದ್ರ, ಅವ್ರ ಮಗ vijendra, ಅವ್ರ ಎಂ ಎಲ್ ಎ, ಅವರೇ ರಾಜ್ಯಾಧ್ಯಕ್ಷರು. ಈ ಕುಟುಂಬ ರಾಜಕಾರಣದ ವಿರುದ್ಧ ನನ್ನ ಹೋರಾಟ. ಕೇಂದ್ರದ ನರೇಂದ್ರ ಮೋದಿ ಏನು ಕುಟುಂಬ ರಾಜಕಾರಣದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ವಿರುದ್ಧ ಹೋರಾಟ ಮಾಡ್ತಿರೋ ಅದೇ ಅಜೆಂಡಾ ಇಟ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕುಟುಂಬ ರಾಜಕಾರಣದ ವಿರುದ್ಧ ಒಂದು ಹೋರಾಟ. ಎರಡನೇದು, ಹಿಂದುತ್ವದ ಕಾರ್ಯಕರ್ತರಿಗೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ಅನ್ಯಾಯ ಆಗ್ತಾ ಇದೆ. ಒಂದು ಸಿ ಟಿ ರವಿ, ಎರಡನೇದು ಪ್ರತಾಪ್ ಸಿಂಹ, ಮೂರನೇದು ಬಸವರಾಜ್ ಪಾಟೀಲ್ ಯತ್ನಾಳ್, ಸದಾನಂದ ಗೌಡ, ನಳಿನ್ ಕುಮಾರ್ ಕಟೀಲ್. ಊದ್ದು ಕೇಳ್ಬೋದು. ಎಲ್ಲ ಹಿಂದುತ್ವವಾದಿಗಳನ್ನ ಪಕ್ಕಕ್ಕೆ ಸರಿಸಂತ ಪ್ರಯತ್ನ ಯಡಿಯೂರಪ್ಪ, ಯಡಿಯೂರಪ್ಪನ ಮಗ ವಿಜಯೇಂದ್ರ ನಡೆಸ್ತಾ ಇದ್ದಾರೆ. ಹಿಂದುತ್ವವನ್ನು ಉಳಿಸ್ಬೇಕು, ಅದಕ್ಕೋಸ್ಕರನೇ ಆ ಎಲ್ಲ ನಾಯಕರುಗಳ ಒಂದು ಕಾರ್ಯದ ಶ್ರಮಕ್ಕೆ ಮತ್ತೆ ಬೆಲೆ ಸಿಗ್ಬೇಕು, ಅದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ. ಎರಡನೇದು, ಮೊದಲನೇದು ಕುಟುಂಬ ರಾಜಕಾರಣದಿಂದ ಮುಕ್ತವಾಗಬೇಕು ಬಿಜೆಪಿ. ಎರಡನೇದು ಹಿಂದುತ್ವ ಉಳಿಬೇಕು, ಇದು ಬಿಜೆಪಿಯ ಒಂದು ವ್ಯವಸ್ಥೆಯಲ್ಲಿ ವ್ಯತ್ಯಾಸ ಆಗ್ತಿದೆ, ನಾನು ಹೋರಾಟ ಆಗಿದೆ. ಮೂರನೇದು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಶ್ರಮ ಹಾಕಿ ಪಾರ್ಟಿ ಪಾರ್ಟಿ ಕಟ್ಟಿರೋರು, ಈಗ ಕಟ್ತಾ ಇರೋರು ತುಂಬಾ ನೊಂದ್ಕೊಂಡಿದ್ದಾರೆ. ಅವ್ರು ನೊಂದ್ಕೊಂತಿರೋಂಥ ಕಾರ್ಯಕರ್ತರಿಗೆ ಅವ್ರ ಧ್ವನಿಯಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೇನೆ. ಬಿಜೆಪಿ ಅನ್ಯಾಯ ಆಗಬಾರ್ದು ಅಂತ ನಂದು ಆಸೆ. shivamogga ದಲ್ಲಿ ಮಾತ್ರ ನಾನು ಭಾರತೀಯ ಜನತಾ ಪಾರ್ಟಿಯ ರಾಘವೇಂದ್ರ ಕುಟುಂಬ ರಾಜಕಾರಣದ ವಿರುದ್ಧ ಸ್ಪರ್ಧೆ ಮಾಡ್ತಿರೋದು. ಉಳಿದೆಲ್ಲ ಬಿಜೆಪಿಯ ಅಭ್ಯರ್ಥಿಗಳಿಗೆ ಕುರುಬ ಸಮಾಜದವರು ಓಟ್ ಕೊಡಿ ಅಂತ ನಾನು ನಿಮ್ಮ ಮುಖಾಂತರ ಪ್ರಾರ್ಥನೆ ಮಾಡ್ತೇನೆ.